ನಾಲ್ಕು ಜನ ಸಿಬ್ಬಂದಿಯಿಂದ ಆರಂಭಗೊಂಡ ಸಂಸ್ಥೆ ಈಗ ಬಹುದೊಡ್ಡ ಸಮೂಹ ಸಂಸ್ಥೆ. ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಗುಣಮಟ್ಟದ ಪ್ರಾಡಕ್ಟ್ ನೀಡುತ್ತಿದೆ ವಿಭವ ಗ್ರೂಪ್. 35 ವರ್ಷಗಳ ಯಶಸ್ವಿ ಹಾದಿಯಲ್ಲಿ ಜನಮನ ಗೆದ್ದ ವಿಭವ ಸಮೂಹ ಸಂಸ್ಥೆ ಮತ್ತಷ್ಟು ವಿಶಿಷ್ಟ ಹಾಗೂ ವಿನೂತನ ರೀತಿಯಲ್ಲಿ ಕೆಲಸ ನಿರ್ವಹಿಸಲಿದೆ ವಿಭವ ಗ್ರೂಪ್. ಬೃಹತ್ ಪ್ರಮಾಣ ಉತ್ಪಾದನಾ ಘಟಕದೊಂದಿಗೆ ಮಾರುಕಟ್ಟೆಗೆ ಎಂಟ್ರಿ. ಆರೋಗ್ಯವೇ ಭಾಗ್ಯ. ಉತ್ತಮ ಆರೋಗ್ಯಕ್ಕೆ ಸ್ವಚ್ಛತೆಯೇ ಮೂಲಮಂತ್ರ. ಮನೆಯ ಸ್ವಚ್ಛತೆಯೇ ಕುಟುಂಬದ ಆರೋಗ್ಯ ಮತ್ತು ಖುಷಿಗೆ ಅಡಿಪಾಯ. ಆರೋಗ್ಯ ಎಷ್ಟು ಮುಖ್ಯವೋ ಸ್ವಚ್ಛತೆ ಕೂಡ ಅಷ್ಟೇ ಮುಖ್ಯ. ಹೀಗೆ ಎಲ್ಲರ ಮನೆ ಮನವನ್ನ ಸಂತೈಸುವ ಮೂಲಕ ಜನಾರೋಗ್ಯಕ್ಕೆ ವಿಭವ ಗ್ರೂಪ್ ಮುಂದಾಗಿದೆ. ಹಾಗಿದ್ರೆ ಬನ್ನಿ, ವಿಭವ ಗ್ರೂಪ್ ವೈಭವವನ್ನ ನೋಡ್ಕೊಂಡು ಬರೋಣ. ಬ್ಲಾಕ್ ಬೆಲ್ಟ್ ಫಿನಾಯಿಲ್ ತಯಾರಿಕೆಯಿಂದ 1988ರಲ್ಲಿಯೇ ಆರಂಭವಾದ ವಿಭವ ಗ್ರೂಪ್ ಕೇವಲ ನಾಲ್ಕು ಜನರಿಂದ ಕಾರ್ಯಾರಂಭಗೊಂಡು ಈಗ 3000 ಸಿಬ್ಬಂದಿಯನ್ನ ಒಳಗೊಂಡ ಸಮೂಹ ಸಂಸ್ಥೆಯಾಗಿದೆ. ನಂದಕುಮಾರ್, ಅನಂತಕುಮಾರ್, ಪ್ರಹ್ಲಾದ್ ಜೋಶಿ ಮತ್ತು ಅಚ್ಯುತ್ ಲಿಮಯೇ ಅವರ ಒಡನಾಟದಲ್ಲಿ ಆರಂಭಗೊಂಡು ಈಗ ಏಳು ನಿರ್ದೇಶಕರ ನೇತೃತ್ವದಲ್ಲಿ ಭಾರತದ ಗ್ರಾಹಕರ ನೆಚ್ಚಿನ ಹಾಗೂ ಬಹುಬೇಡಿಕೆಯ ಸಂಸ್ಥೆಯಾಗಿದೆ. ಫಿನಾಯಿಲ್, ಪೊರಕೆ, floor cleaner, detergent powder, detergent cake ತಯಾರಿಸಿ ಜನಮನ ಗೆಲ್ಲುತ್ತಾ 35 ವರ್ಷಗಳ ಯಶಸ್ವಿ ದಾರಿಯನ್ನ ಕ್ರಮಿಸಿದೆ. ಸಿಬ್ಬಂದಿ ಜೊತೆಗೆ ಕರ್ತವ್ಯದಲ್ಲಿ ಶಿಸ್ತನ್ನ ಕಾಪಾಡುತ್ತಾ ಬಂದಿರುವ ಸಂಸ್ಥೆಯು ಕಾರ್ಪೊರೇಟ್ ಕಂಪನಿಯ ಮಾದರಿಯಲ್ಲಿಯೇ ಸಿಬ್ಬಂದಿಗಳ ಡಿಜಿಟಲ್ ಹಾಜರಾತಿ, ಸುರಕ್ಷತೆಗೆ ಆದ್ಯತೆ ಜೊತೆಗೆ ವಾಹನದ ವ್ಯವಸ್ಥೆ ಕೂಡ ಸಿಬ್ಬಂದಿಗೆ ಕಲ್ಪಿಸಲಾಗಿದೆ. ಸಾವಿರಾರು ಜನರು ಕೆಲಸ ಮಾಡುವ ಬಹುದೊಡ್ಡ ಸಂಸ್ಥೆಯಾಗಿದೆ. ಈಗ ಮತ್ತೊಂದು ವಿನೂತನ ಮಾದರಿಯ ಉತ್ಪಾದನಾ ಘಟಕ ಆರಂಭ ಮಾಡಿ ಜನರ ಬೇಡಿಕೆಗೆ ಅನುಗುಣವಾದ ಉತ್ತಮ ಪ್ರಾಡಕ್ಟ್ ಒದಗಿಸುವ ಕಾರ್ಯಕ್ಕೆ ಮುಂದಾಗಿದೆ. ವಿಭವ ಕೆಮಿಕಲ್ಸ್, ವಿಭವ ಮಾರ್ಕೆಟಿಂಗ್, ವಿಭವ ಇಂಡಸ್ಟ್ರಿಗಳ ಮೂಲಕ ಈಗ ವಿಭವ ಗ್ರೂಪ್ ಆಗಿ ಹೊರಹೊಮ್ಮಿದೆ. ಸುಮಾರು 10 ಉತ್ಪನ್ನಗಳ 70ಕ್ಕೂ ಹೆಚ್ಚಿನ ವಿವಿಧ ವೆರೈಟಿ ಒದಗಿಸುವ ಏಕೈಕ ಸಂಸ್ಥೆಯಾಗಿದೆ. Monkey 555 ಪೊರಕೆಯಲ್ಲಿಯೇ ಸುಮಾರು 20ಕ್ಕೂ ಹೆಚ್ಚು ವೆರೈಟಿಯೊಂದಿಗೆ ಜನಮಾನಸದಲ್ಲಿ ಹೆಸರು ಮಾಡಿದೆ.
ಪೊರಕೆ ತಯಾರಿಕೆಯಲ್ಲಿ ವಿಶಿಷ್ಟ ಕಾಳಜಿಯನ್ನ ತೋರಿಸುವ ಮೂಲಕ ಮ್ಯಾನ್ಯುವಲ್ ಆಗಿ ಸಾವಿರಾರು ಜನ ಮಹಿಳಾ ಸಿಬ್ಬಂದಿ ಗುಣಮಟ್ಟ ಆಧರಿಸಿದಂತೆ ವ್ಯವಸ್ಥಿತ ಹಾಗೂ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಪೊರಕೆ ತಯಾರಿಸಲಾಗುತ್ತದೆ. ಭಾರತದಲ್ಲಿಯೇ 2X ರಿಬಿಟ್ ಬಳಕೆ ಮಾಡುವ ಏಕೈಕ ಪೊರಕೆಯಾಗಿದೆ. 2X ರಿಬಿಟ್ನಿಂದ ಪೊರಕೆ ದೀರ್ಘಕಾಲ ಬಾಳಿಕೆ ಬರುತ್ತದೆ. ಮಾರುಕಟ್ಟೆಯಲ್ಲಿ ಕ್ವಾಲಿಟಿ ವಿಷಯದಲ್ಲಿ ಯಾವುದೇ ಮುಲಾಜಿಲ್ಲದೆ ಉತ್ಪನ್ನಗಳನ್ನ ತಯಾರಿಸಲಾಗುತ್ತದೆ. ಗುಣಮಟ್ಟದ ಕಚ್ಚಾ ಸಾಮಗ್ರಿಗಳನ್ನ ಸ್ಥಳೀಯವಾಗಿಯೇ ಪಡೆದುಕೊಂಡು ಕೋಲ್ಡ್ ಸ್ಟೋರೇಜ್ ಬಳಸಿ ಸಿದ್ಧಪಡಿಸಲಾಗುತ್ತದೆ. ಇನ್ನು ವಿಶೇಷ ಅಂದ್ರೆ ಪೊರಕೆಗೆ ಅಗತ್ಯವಿರುವ ಪ್ಲಾಸ್ಟಿಕ್ ಹಿಡಿಕೆಯನ್ನ ಆಕರ್ಷಕವಾಗಿ ಸಿದ್ಧಪಡಿಸುವ 10ಕ್ಕೂ ಹೆಚ್ಚು ಮಷಿನ್ಗಳು ಇಲ್ಲಿ ಲಭ್ಯವಿದೆ. 500 ಸಿಬ್ಬಂದಿ ಜೊತೆಗೆ ಫುಲ್ ಆಟೋಮೆಟಿಕ್ ಆಗಿ ಗುಣಮಟ್ಟದ ಪೊರಕೆ ತಯಾರಿಸಲಾಗುತ್ತದೆ. 2X rivet ಹಾಗೂ ಪ್ಯಾಕಿಂಗ್ ಕವರ್ ವಿಭವ ಸಂಸ್ಥೆಯ ಇನ್ನೋವೇಷನ್ ಆಗಿರುವುದು ವಿಶೇಷವಾಗಿದೆ. ಇನ್ನು ವಿಭವ ಗ್ರೂಪ್ನ ಶಕ್ತಿಯನ್ನ ಮತ್ತಷ್ಟು ಬಲಪಡಿಸಲು ಬಂದಿರುವುದೇ ಬಹುದೊಡ್ಡ ಉತ್ಪಾದನಾ ಘಟಕ. ಹೌದು, ಸುಮಾರು 30,000 ಚದರ ಅಡಿಯಲ್ಲಿ ನಿರ್ಮಾಣಗೊಂಡಿರುವ detergent cake and detergent powder ಉತ್ಪಾದನಾ ಘಟಕ ಹಲವಾರು ವೈಶಿಷ್ಟ್ಯಗಳನ್ನ ಮೈಗೂಡಿಸಿಕೊಂಡಿದೆ. 7 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ಈ ಅತ್ಯಾಧುನಿಕ ಉತ್ಪಾದನಾ ಘಟಕ ಗುಣಮಟ್ಟದ ಡಿಟರ್ಜೆಂಟ್ ಕೇಕ್ ಹಾಗೂ ಡಿಟರ್ಜೆಂಟ್ ಪೌಡರ್ ತಯಾರಿಕೆಯಲ್ಲಿ ಕರ್ನಾಟಕದಲ್ಲಿಯೇ ಹೊಸ ಮೈಲುಗಲ್ಲನ್ನ ಹುಟ್ಟುಹಾಕಿದೆ. ಹೈಜೀನ್, ಹೆಲ್ತ್, ಹ್ಯಾಪಿನೆಸ್ ಘೋಷವಾಕ್ಯದಲ್ಲಿ ಗ್ರಾಹಕರಿಗೆ ಉತ್ಕೃಷ್ಟ ಗುಣಮಟ್ಟದ ಉತ್ಪನ್ನಗಳನ್ನು ಒದಗಿಸುವ ಕೆಲಸ ಮಾಡ್ತಿದೆ. 100 ಜನ ಸಿಬ್ಬಂದಿಯನ್ನ ಒಳಗೊಂಡಂತೆ ಡಿಟರ್ಜೆಂಟ್ ಕೇಕ್ ಹಾಗೂ ಪೌಡರ್ ತಯಾರಿಸುವ ಈ ಘಟಕ ಉತ್ತರ ಕರ್ನಾಟಕ ಭಾಗದಲ್ಲಿಯೇ ಮೊದಲ ಪ್ರಯತ್ನವಾಗಿದೆ. 1 ಗಂಟೆಗೆ 5 ಟನ್ ಡಿಟರ್ಜೆಂಟ್ ಪೌಡರ್ ಹಾಗೂ 1 ಗಂಟೆಗೆ 1 ಟನ್ ಡಿಟರ್ಜೆಂಟ್ ಕೇಕ್ ತಯಾರಿಸುತ್ತದೆ. ತಿಂಗಳಿಗೆ 600 ಟನ್ ಕೇಕ್, 2000 ಟನ್ ಪೌಡರ್ ತಯಾರಿಸುವ ಮೂಲಕ ಹೊಸ ಆವಿಷ್ಕಾರ ಮಾಡ್ತಿದೆ. ಗುಣಮಟ್ಟವನ್ನ ಆಧರಿಸಿ ಕೇಕ್ ಹಾಗೂ ಪೌಡರ್ ಮಷಿನ್ನಲ್ಲಿಯೇ ಸಿದ್ಧವಾಗುತ್ತವೆ. ಪ್ರತಿಯೊಂದು ಬ್ಯಾಚ್ನಲ್ಲಿಯೂ ಕ್ವಾಲಿಟಿ ಟೆಸ್ಟಿಂಗ್, ಲ್ಯಾಬ್ ಟೆಸ್ಟಿಂಗ್ ಜೊತೆಗೆ ವೇಟ್ ಟೆಸ್ಟ್ ಮಾಡಿಯೇ ಪ್ಯಾಕಿಂಗ್ ಮಾಡಲಾಗುತ್ತದೆ. ಕ್ವಾಲಿಟಿಯಲ್ಲಿ ಯಾವುದೇ ರಾಜಿ ಮಾಡಿಕೊಳ್ಳದೆ ಜನರಿಗೆ ಗುಣಮಟ್ಟದ ಉತ್ಪನ್ನಗಳನ್ನು ಒದಗಿಸುವ ಕಾರ್ಯಕ್ಕೆ ಮುಂದಾಗಿದೆ. ಇನ್ನು ಈ ಯಂತ್ರದ ವಿಶೇಷತೆ ಅಂದ್ರೆ ಕಾನ್ಪುರದ ಖಾಜಿ ಎಂಜಿನಿಯರಿಂಗ್ನ ಅತ್ಯಾಧುನಿಕ ತಂತ್ರಜ್ಞಾನದ ಮಷಿನ್ ಇದಾಗಿದೆ. ಕಚ್ಚಾ ವಸ್ತುಗಳನ್ನು ವ್ಯವಸ್ಥಿತ ರೀತಿಯಲ್ಲಿ ಹಾಕಿದ್ರೆ ರೆಡಿಯಾದ ಪ್ರಾಡಕ್ಟ್ ಕೈ ಸೇರುತ್ತದೆ. ಪ್ರತಿಯೊಂದು ಪ್ಯಾಕೆಟ್ ಮೇಲೆಯೂ ನಿಗಾ ವಹಿಸಿ ಪ್ಯಾಕಿಂಗ್ ಮಾಡಲಾಗುತ್ತದೆ. ಎಲ್ಲ ಕೇಕ್ ಹಾಗೂ ಪೌಡರ್ ಪ್ಯಾಕೆಟ್ನಲ್ಲಿಯೂ ಗುಣಮಟ್ಟದ ಉತ್ಪನ್ನಗಳನ್ನು ಪ್ಯಾಕ್ ಮಾಡಿ ಮಾರುಕಟ್ಟೆಗೆ ಬಿಡಲಾಗುತ್ತದೆ. ಗುಣಮಟ್ಟದ ಹಾಗೂ ಒಂದೇ ಅಳತೆಯ ಉತ್ಪನ್ನಗಳನ್ನು ಒದಗಿಸಲು ವಿಭವ ಗ್ರೂಪ್ ಸಿದ್ಧವಾಗಿದೆ. ಇನ್ನು ಒಂದೆರಡು ತಿಂಗಳಲ್ಲಿಯೇ ಮತ್ತೊಂದು ಉತ್ಪಾದನಾ ಘಟಕ ಆರಂಭಗೊಂಡು ಉದ್ಯೋಗ ನೀಡುವುದರ ಜೊತೆಗೆ ಜನರ ಮನದಲ್ಲಿ ಮನೆ ಮಾಡಲಿದೆ. ಇನ್ನು ವಿಭವ ಗ್ರೂಪ್ನ ಫಿನಾಯಿಲ್, ಫ್ಲೋರ್ ಕ್ಲೀನಿಂಗ್ ಉತ್ಪನ್ನಗಳು ಭಾರತದಾದ್ಯಂತ ಸಪ್ಲೈ ಆಗುತ್ತಿರುವುದು ಹೆಮ್ಮೆಯ ಸಂಗತಿ. ಫಿನಾಯಿಲ್ ತಯಾರಿಕೆಯಲ್ಲಿ ಹೊಸ ಆವಿಷ್ಕಾರ ಮಾಡಿರುವ ಸಂಸ್ಥೆಯು ಆರ್ಒ ವಾಟರ್ ಪ್ಲಾಂಟ್ ಹಾಗೂ ದೊಡ್ಡ ಮಷಿನ್ ಮೂಲಕ ಅಗತ್ಯವಿರುವ ನೀರು ಹಾಗೂ ಕೆಮಿಕಲ್ ಮಿಕ್ಸಿಂಗ್ ಮೂಲಕ ಪ್ರತಿಯೊಂದು ಉತ್ಪನ್ನಗಳು ಸ್ಥಳೀಯವಾಗಿಯೇ ಸಿದ್ಧವಾಗುತ್ತದೆ. ಓಝೋನ್ ಫಿನಾಯಿಲ್ ಈಗ ಭಾರತದ ಬಹುಬೇಡಿಕೆಯ ಉತ್ಪನ್ನವಾಗಿದೆ. ಅಲ್ಲದೆ ಫಿನಾಯಿಲ್ಗೆ ಫೆಟ್ ಬಾಟಲ್ ಕೂಡ ಆಕರ್ಷಕವಾಗಿ ಇಲ್ಲಿಯೇ ತಯಾರಿಸಲಾಗುತ್ತದೆ. ವಿಭವ ಗ್ರೂಪ್ ಮಾರುಕಟ್ಟೆಯಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸಿದೆ. ಬಹುಬೇಡಿಕೆಯ ಗ್ರಾಹಕರ ನೆಚ್ಚಿನ ಉತ್ಪನ್ನವಾಗಿದೆ. 35 ವರ್ಷಗಳ ಯಶಸ್ವಿ ಕಾರ್ಯಾಚರಣೆ ಮೂಲಕ ಹೆಸರು ಮಾಡಿರುವ ವಿಭವ ಗ್ರೂಪ್ ಇನ್ನಷ್ಟು ಬೆಳೆಯಲಿ ಎಂಬುದೇ ನಮ್ಮ ಆಶಯ.